ರಾಯಪ್ಪ ಇಂಗಳೆ, ವಿಜಯಪುರ.
ವೇದಿಕೆ ಮೇಲಿನ ಗಣ್ಯಮಾನ್ಯರೆಲ್ಲರಿಗೂ ಧನ್ಯವಾದಗಳು. ನನ್ನ ಕವಿತೆಯ ಶೀರ್ಷಿಕೆ ಮತ್ತೆ ಬರುವಿರ. ನೀವ ನಮ್ಗ ದೇವ್ರು ಅಂದು ಕೈ ಮುಗಿದು ಕಾಲ್ ಬಿದ್ದು ಹೋದವರು ನೀವು ಮತ್ತೆ ಬರುವಿರ. ಕೆರೆ ಕಟ್ಟಿಸಿ ಮೇವು ನೀರು ಕೊಡ್ತೇವಂತ ಸಾರಿ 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 ಒಡಲು ದೋಚಿ ಜಲ್ಡಿ ಹಾಕಿ ಸೋಸಿ ಸೋಸಿ ನುಂಗಿ ನೀರು ಕುಡ್ದವರು ನೀವು ಮತ್ತೆ ಬರುವಿರ. ಮೈಕು ಪೆಂಡಾಲುಗಳಡಿ ದೊಡ್ಡ ದೊಡ್ಡ ಮಾತಾಡಿ ನಮ್ಮವರ ಬದುಕ ಕದ್ದವರು ನೀವು. ಮೈಕು ಪೆಂಡಾಲುಗಳಡಿ ದೊಡ್ಡ ದೊಡ್ಡ ಮಾತಾಡಿ ನಮ್ಮವರ ಬದುಕ ಕದ್ದ ಹೋದವರು ನೀವು. ನೀವು ಮತ್ತೆ ಬರುವಿರ. ನಮ್ಮೊಡಲ ಕಿಚ್ಚಿನಲ್ಲಿ ನಿಮ್ಮ ಅನ್ನ ಬೆಂದು, ನಮ್ಮೊಡಲ ಕಿಚ್ಚಿನಲ್ಲಿ ನಿಮ್ಮ ಅನ್ನ ಬೆಂದು ಸುಟ್ಟ ನಾವು ಬೂದಿಯಾಗಿರುವೆವು, ಸುಟ್ಟ ನಾವು ಬೂದಿಯಾಗಿರುವೆವು. ಹಾರುವ ಬೂದಿ ಮೇಲಕ್ಕೆ ತೂರಿ, ಹಾರುವ ಬೂದಿ ಮೇಲಕ್ಕೆ ತೂರಿ, ಒಂದೊಮ್ಮೆ ನಿಮ್ಮ ಕಣ್ಣ ಮುಚ್ಚುವುದು, ಒಂದೊಮ್ಮೆ ನಿಮ್ಮ ಕಣ್ಣ ಮುಚ್ಚುವುದು. ನೀವು ಮತ್ತೆ ಬರುವಿರಾ? ಬನ್ನಿ ಬನ್ನಿ, ನಾವು ಬೂದಿಯಾಗೇ ನಿಮ್ಮ ಮುಗಿಸುತ್ತೇವೆ, ನಾವು ಬೂದಿಯಾಗೇ ನಿಮ್ಮನ್ನು ಮುಗಿಸುತ್ತೇವೆ. ಧನ್ಯವಾದಗಳು, ನಮಸ್ಕಾರ.
ಮಾರುತಿ.